ನಾನು ನಮ್ಮ ಎಮ್ ಎಲ್ ಎ ನಿಮ್ಮ ಹಾಲಿ ಎಮ್ ಎಲ್ ಎ ಸಮೃದ್ಧಿ ಮಂಜುನಾಥ ನಾನೇ ಸ್ವತಃ ಮಾತಾಡ್ತೀನಿ ನೋಡಪ್ಪ ನಿನ್ನ ಕಾಲಾವಧಿ ಇದೆ ನಿನ್ನ ಎಮ್ ಎಲ್ ಎ ಆಗಿದೆಯಾ ನಮ್ಮ ಜನಗಳ ಓಟಿಂದ ನೀನು ಗೆದ್ದಿದ್ಯಾ ಅದ್ರಲ್ಲಿ ಅನುಮಾನ ಇಲ್ಲ ಅಷ್ಟು ಓಟ್ ಬರ್ಬೇಕಂದ್ರೆ ನಮ್ಮ ಜನಗಳೆಲ್ಲ ಓಟ್ ಹಾಕಿದ್ದಾರೆ ಅವ್ರಿಗೆ ನೀನು ಅಲ್ಲಿ ಸೈಟ್ ಹಂಚ್ ಕೊಟ್ಬಿಡ್ಬೇಕು ನಿನ್ನ ಜವಾಬ್ದಾರಿ ಅದು ಅಂತ ನಾನು ಸಮೃದ್ಧಿ ಮಂಜುನಾಥ್ ಅವರಿಗೆ ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ ಅವ್ರಿಗೆ ಪರ್ಸ್ನಲ್ ಆಗಿ ನಾನು ಭೇಟಿ ಮಾಡಿ ಹೇಳ್ತೀನಿ ಅದು ಆಗ್ಲೇಬೇಕು ನನ್ನ ಕನಸು ಅಲ್ಲ ಅದು ನನ್ನ ಕನಸು ಬಹಳ ಒದ್ದಾಡಿದ್ದೀವಿ ಮೆಕ್ಯಾನಿಕ್ಸಿನ ಅಮೇಡಿಕ ನಗರದಲ್ಲಿ ನಮ್ಮ ಮೆಕ್ಯಾನಿಕ್ಸ್ ಬಹಳ ಪ್ರಯತ್ನ ಮಾಡೋದು ಸೈಟ್ಗಳಿಗೆ ಕೊಡಬೇಕು ಅಂತ ನಾನೆಲ್ಲ ಮಾಡಿ ಅದು ರಾಜೀವ್ ಗಾಂಧಿ ಹೌಸಿಂಗ್ ಅಸೋಸಿಯೇಷನ್ ಕಳಿಸಿದೆ ಕಂಪ್ಯೂಟರ್ ಟ್ವೀಟ್ ಮಾಡಿ ಅದ್ಯಾಕೆ ಇನ್ನೂ ಆಗಲಿಲ್ಲ ನಾನು ನಮ್ಮ ಎಮ್ ಎಲ್ ಎ ನಿಮ್ಮ ಹಾಲಿ ಎಮ್ ಎಲ್ ಎ ಸಮೃದ್ಧಿ ಮಂಜಣಥ ನಾನೇ ಸ್ವತಃ ಮಾತಾಡ್ತೀನಿ ನೋಡಪ್ಪ ನಿನ್ನ ಕಾಲಾವಧಿ ಇದೆ ನೀನು ಎಮ್ ಎಲ್ ಎ ಆಗಿದೆಯಾ ನಮ್ಮ ಜನಗಳ ಓಟಿಂದ ನೀನು ಗೆದ್ದಿದೆಯಾ ಅದ್ರಲ್ಲಿ ಅನುಮಾನ ಇಲ್ಲ ಅಷ್ಟು ಓಟ್ ಬರ್ಬೇಕಂದ್ರೆ ನಮ್ಮ ಜನಗಳೆಲ್ಲ ಓಟ್ ಹಾಕಿದ್ದಾರೆ ಅವ್ರಿಗೆ ನೀನು ಅಲ್ಲಿ ಸೈಟಿಗೆ ಹಂಚಿ ಕೊಟ್ಬಿಡ್ಬೇಕು ನಿನ್ನ ಜವಾಬ್ದಾರಿ ಅದು ಅಂತ ನಾನು ಸಮೃದ್ಧಿ ಮಂಜುನಾಥ್ ಅವರಿಗೆ ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ ಅವ್ರಿಗೆ ಪರ್ಸನಲ್ ಆಗಿ ನಾನು ಭೇಟಿ ಮಾಡಿ ಹೇಳ್ತೀನಿ ಅದು ಆಗಲೇಬೇಕು ನನ್ನ ಕನಸು ಅದು ಅದು ನನ್ನ ಕನಸು ಭಾಳ ಒದ್ದಾಡಿದ್ದೀವಿ ಮೆಕ್ಯಾನಿಕ್ಸಿನ ಅದೇ ಅಲ್ಲಿ ರಸ್ತೆ ಇರಲಿಲ್ಲ ಅಲ್ಲಿ ನೀರು ನೀರಿರಲಿಲ್ಲ ವಿದ್ಯುತ್ ಶಕ್ತಿ ಪ್ರಭಾವ ಇತ್ತು ಅಭಾವ ಇತ್ತು ಎಲ್ಲ ಮಾಡಿದ್ದನ್ನೆಲ್ಲ ನಮ್ಮ ಮೆಕ್ಯಾನಿಕ್ ಕೇಳಿ ಏನಪ್ಪ ಮೆಕ್ಯಾನಿಕ್ ಸ್ಮಶಾನ ಎಲ್ಲ ಮಾಡ್ಕೊಟ್ಟಿದ್ದೀನಿ ಅದೇ ಥರ ಎಲ್ಲೆಲ್ಲಿ ನಮ್ಮ ತೊಂದರೆ ಇದೆ ಎಲ್ಲೆಲ್ಲಿ ಸ್ಮಶಾನಗಳಿಲ್ಲ ತಹಸೀಲ್ದಾರ್ಗಿ ಎಲ್ಲ ಮಾಡಿದ್ದೀನಿ ಇಲ್ಲ ಬಿಟ್ಟಿದ್ರು ಸಹ ಈಗಲೂ ಅಷ್ಟೇ ನಾನು ಮಾಜಿ ಮಂತ್ರಿ ಮಾಜಿ ಎಮ್ ಎಲ್ ಎ ಈ ಜಾಗದಲ್ಲಿ ಆಮೇಲೆ ನಮ್ದೇ ಕಾಂಗ್ರೆಸ್ ಗೌರ್ಮೆಂಟ್ ರೂಲಿಂಗ್ ಇರೋದ್ರಿಂದ ನಮ್ದು ನಡೆಯುತ್ತೆ ನಾನು ಮಾತಾಡ್ತೀನಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ತೊಂದರೆ ಇದೆ ನನ್ನ ಹತ್ರ ಬನ್ನಿ ಎಮ್ ಎಲ್ ಆಗಿಲ್ಲ ನನ್ನ ಹತ್ರನೇ ಬನ್ನಿ ನಾನು ಅದು ಸಹಾಯ ನಾನು ಮಾಡ್ತೀನಿ ನಿಮ್ಮ ಕಷ್ಟ ಸುಖಗಳಿಗೆ ನಿಮ್ಮ ನೋವು ನೊಲಿವಿಗೆ ನಾನು ಇದ್ದೇ ಇರ್ತೀನಿ ಅಂತ ಹೇಳ್ತಾ ಇನ್ನೇನಾದರೂ ಏನೋ ತೊಂದರೆಗಳಿದ್ರೆ ಯಾವ್ದೇ ಆಗಿದೆ ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ಮಲ್ಲಿ ದರ್ಜೆ ದೌರ್ಜನ್ಯ ಮಾಡ್ತಾರೆ ಅಂತ ಕೇಸು ತಗೊಬೋದು ನಾನು ಯಾರು ಮಾತಾಡ್ತೀನಿ ಯಾಕಂದ್ರೆ ವಿನಾಕಾರಣ ನಮ್ಮವ್ರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಹಳ್ಳಿಗಳಲ್ಲಿ ಅದ ಆಗಬಾರ್ದು ಈಗ ಕಡಿಮೆ ಆಗಿದೆ ನಾನಿದ್ದಾಗಂತೂ ಮಾಡಕ್ ಯಾರು ಬಿಡ್ತಾ ಇರಲಿಲ್ಲ ಪೊಲೀಸ್ ಹೇಳಿದ್ರು ಹಂಗೇನಾದ್ರೆ ಒಂದು ಒಳಗಡೆ ಹಾಕಿ ಅಂತ ಅದಾಗಬಾರ್ದು ಆಮೇಲೆ ಇದು ಅನ್ಟೀಚಬಲ್ ಕೇಸ್ ಇದೆಯಲ್ಲ ಅಟ್ರಾಸಿಟಿ ಕೇಸು ಅದು ಹಾಕ್ಲೇಬಾರ್ದು ನಾನು ಗಮನ ತರದೆ ಅಂತ ಅದನ್ನು ಅಷ್ಟೇ ನಾವು ದುರುಪಯೋಗ ಪಡಿಸ್ಕೊಂಡಿಲ್ಲ ನಿಮ್ ಗೊತ್ತಿದೆ ಅಲ್ವಾ ಎಲ್ಲ ನಿಮ್ಗೆ ಗೊತ್ತಿದೆ ಆ ತರ ನಾನು ಐದು ವರ್ಷ ಆಡಳಿತ ಮಾಡಿದೀನಿ ನಿಮ್ ಸಹಕಾರ ಸಹಾಯ ನಮ್ಮ ಜನಾಂಗ ಸರ್ಕಾರ ಎಲ್ಲ ಜನಾಂಗದ ಸರ್ಕಾರ ನನಗಿತ್ತು ಇಲ್ಲ ಅಂತೆಲ್ಲ ಅದಲ್ಲೂ ನನ್ನ ಇಷ್ಟೊಂದು ಪ್ರೀತಿ ವಿಶ್ವಾಸದಿಂದ ನೀವು ನಾನು ಇವರು ಬಿಟ್ಟೋದ್ರೂ ನನ್ನ ಇಟ್ಕೊಂಡಿದ್ದೀರಲ್ಲ ಈ ಪ್ರೀತಿ ವಿಶ್ವಾಸ ಅದಕ್ಕೆ ನಾನು ಬಹಳ ಅಭಾರಿ ಆಗಿದ್ದೀನಿ ನಮ್ಮವರು ನಮ್ಮ ಜನಾಂಗ ದೊಡ್ಡ ಪ್ರತಿಯೊಬ್ಬರು ನಮ್ಮ ಜನ ಎಲ್ಲ ಮಾತಾಡ್ತಾರೆ ಎಲ್ಲ ಲೀಡರ್ಗಳು ನಾನು ಮಾತಾಡ್ತಾ ಇರ್ತಾರೆ ಮೊದ್ಲು ಮಾತಾಡೋದಕ್ಕಿಂತಲೂ ಈಗ ನಾನು ಊರು ಬಿಟ್ಟೋದ್ಮೇಲೆ ಎಲೆಕ್ಷನ್ ನಿಲ್ದೇ ಕಾರಣದಿಂದ ಅಲ್ಲಿ ಹೋದ ಏನೋ ಆಯಿತು ಈಗ ಜಾಸ್ತಿ ಜನ ನನ್ನ ಮಾತಾಡೋದು ಚೆನ್ನಾಗಿದ್ದೀರಾ ಸರ್ ಬಾವುಂಡರ ಹೊಸ್ತಾರ ಒಣ್ಣ ಮೀರೆ ಉಂಡಾಲ್ ಸುಂಡೆ ಹಿಂಗೆಲ್ಲ ಮಾತಾಡ್ತಾರೆ ಆಯಾ ಹೊಸ ಹೊಸ್ತಾನು ಟೈಮ್ ಅಂತ ಹೇಳಿದೀನಿ ಏನು ಹೇಳಿದ್ದೀನಿ ಎರಡು ವಚೆ ಕಾಯಿಲೆ ಅದ ಟೈಮ್ ತಾವಲ್ಲ ಆಮೇಲೆ ಅಂತ ಚೂಸ್ತಮ್ ಏನ್ ಪೋಯಸ್ ಯೋಗಿ ಎಂ ಜನ ನಾಕೇಮ್ ಹೋಲ ಅಂತ ಪೋಯಸ್ ನೀ ಅಂತ ಕಾಣಿ ಸರ್ ಅಂತ ಏನೋ ಹೇಳ್ತಾರೆ ಅವರು ಅವ್ರೆಡೋದು ಒಳ್ಳೇದಿಕ್ಕೆ ಹಿಂಗಾಗಿ ನಮ್ಮ ಜನ ನಮ್ಮ ತೆಲುಗು ಮಾತಾಡೋ ಭಾಷಿಗ್ರಿರ್ಬೋದು ಕನ್ನಡದವ್ರು ಇರ್ಬೋದು ನಾವೆಲ್ಲ ಅನುತಮ್ದಂಗೆ ಓ ಈಗ ನೋಡಪ್ಪ ಈಗ ಸಲಾರ್ ಸಿನಿಮಾ ಬಂತು ಆದ್ರೆ ಸಲಾರ್ ಬಾಹುಬಲಿ ಇವೆಲ್ಲ ಯಾರು ಅದರಲ್ಲಿ ದಲಿತರು ಕಟ್ಟಪ್ಪ ಇವರೆಲ್ಲ ದಲಿತರು ಕಟ್ಟಪ್ಪ ಇದೆ ಬಾಹುಬಲಿಲಿ ದಲಿತನಾಗಿರೋ ಕಟ್ಟಪ್ಪ ಯಾವ್ದೋ ಒಂದು ಸ್ಟೋರಿಯಲ್ಲಿ ಅದನ್ನ ತಗೊಂಡ್ಬಂದು ಈ ಬಾಹುಬಲಿಗೆ ಹಾಕೊಂಡ್ಬಿಟ್ಟು ಕಟ್ಟಪ್ಪ ಕಟ್ಟಪ್ಪ ಅವನು ಬಾಹುಬಲಿಗಿಂತ ಗಟ್ಟಿಗ ಅಂತ ಆದ್ರೆ ಹೀರೋ ಹೀರೋನೇ ಪ್ರಭಾಸ್ ಅರ್ಥ ಆಯ್ತಾ ಮಗದಿರದಲ್ಲಿ ಕಾಲ ಬರೋದಲ್ಲ ಅವನು ದಲಿತ ಇವೆಲ್ಲ ತಿಳಿದ ಇಷ್ಟಿ ನಾವು ನಮ್ಮವ್ರು ಎಷ್ಟು ಸ್ಟ್ರಾಂಗ್ ಅಂತ ನಾವು ಮನ್ಸು ಮಾಡಿದ್ರೆ ದೊಡ್ಡ ಸೈನ್ಯನೇ ಕಟ್ಟಬಹುದು ಯಾರು ಬೇಕಾದ್ರೆ ಎದುರಿಸಬಹುದು ಅಂದ್ರೆ ಒಳ್ಳೇದಕ್ಕೆ ಸುಮ್ನೆ ದೌರ್ಜನ್ಯ ಮಾಡಲ್ಲ ಒಳ್ಳೆಗೆ ನಮ್ಗೇನು ತೊಂದರೆಗಳಾದಾಗ ನಾವೆಲ್ಲ ಬೀದಿಗೆ ನಾವು ಹೋರಾಟ ಮಾಡಬೇಕು ಅಂಬೇಡ್ಕರ್ ಹೋರಾಟ ಮಾಡಿಲ್ಲ ಅಂದ್ರೆ ಯಾರು ಇರ್ತಾ ಇರಲಿಲ್ಲ ಈ ಪೊಸಿಷನ್ ಯಾರು ಇರ್ತಾ ಇಲ್ಲ ಎಲ್ಲ ಗೊತ್ತಿದ್ದಂಗೆ ಎಲ್ಲ ವಿದ್ಯಾವಂತರೇ ಎಲ್ಲ ಒಳ್ಳೆ ವಿದ್ಯಾ ಬುದ್ಧಿ ಎಲ್ಲ ಕಲ್ತಿರೋ ಪ್ರಪಂಚ ಜ್ಞಾನ ಇದೆ ಸಂವಿಧಾನದ ಬಗ್ಗೆ ತಿಳ್ಕೊಂಡಿದ್ದಾರೆ ನಮ್ಮವ್ರು ಯಾರೇ ಆಗ್ಬೋದು ಆದ್ರೆ ನಮ್ಗೊಂದು ಆಸೆ ಅಂದ್ರೆ ಇಲ್ಲಿ ನಮ್ಮ ಜನಾಂಗದ ಐವತ್ತು ಸಾವಿರ ಜನ ಜನಸಂಖ್ಯೆ ಇದು ಇದೆ ಅದು ಬಹಳ ಖುಷಿ ನನಗೆ ಇಷ್ಟು ಜನ ಇದ್ಕೊಂಡು ನನ್ನೊಂದು ಗಲಾಟ ಇಲ್ಲ ನೋಡ್ಕೊಂತಾರೆ ಮುಂದೆ ಏನು ತೊಂದರೆ ಆಗಬಹುದು ನಮ್ಮವರು ಅನುಕೂಲವಾಗಿರ್ಬೇಕು ಎಲ್ಲ ಸವಲತ್ತುಗಳು ಪಡ್ಕೊಳ್ಳಿ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಅನೇಕ ಯೋಜನೆಗಳು ಬಂದಿದೆ ಈಗ ಶಕ್ತಿ ಯೋಜನೆ ಇರ್ಬೋದು ಆಮೇಲೆ ನಮ್ಮ ಹೆಣ್ಮಕ್ಕಳಿಗೆ ಮೂರು ಸಾವಿರ ಕೊಡ್ತಾರಲ್ಲ ಎರಡು ಸಾವಿರ ಅದು ಆಮೇಲೆ ಅನ್ಎಜುಕೇಟೆಡ್ ಅಲ್ಲ ಎಜುಕೇಟೆಡ್ ಎಂಪ್ಲಾಯಿ ಅನ್ಎಂಪ್ಲಾಯಿ ಅನ್ಎಂಪ್ಲಾಯೀಸ್ ಯೂತ್ಗೆ ಮೂರು ಸಾವಿರ ಇವನಿವಿ ಅವ್ರ ಒಂದೂವರೆ ಸಾವಿರ ಡಿಪ್ಲೊಮಾ ಕೋರ್ಸ್ಗೆ ಇವೆಲ್ಲ ನೀವು ಪಡ್ಕೋಬೇಕು ಅದೇ ಶಕ್ತಿ ಯೋಜನೆ ಬಹು ಸಂಚಾರ ಸೊ ಇವೆಲ್ಲ ಯೋಜನೆಗಳನ್ನ ನೀವು ಪಡ್ಕೊಳ್ಬೇಕು ಅಂತ ಹೇಳ್ತಾ ಆಮೇಲೆ ನನ್ನಿಂದ ಏನಾದರೂ ನೀವು ಸಹಾಯ ಬಯಸಿದ್ರೆ ಯಾವುದೇ ರೀತಿಯಲ್ಲಿ ಇರ್ಬೋದು ಏನೇ ಕಷ್ಟಗಳು ಬಂದಾಗ ನಾನು ಫೋನ್ ನಂಬರ್ ಇಟ್ಕೊಳ್ಳಿ ಯಾರ ಯಾರು ಬೇಕಾದ್ರು ಇಪ್ಪತ್ನಾಲ್ಕು ಗಂಟೆ ಮಾತಾಡ್ಬೋದು ನಾನು ಮಾತಾಡ್ತೀನಿ ನಿಮ್ಮ ಕಷ್ಟಗಳು ನಾನು ಸ್ಪಂದಿಸ್ತೀನಿ ಬದಲು ನಾವು ನಮ್ಮ ಜನಾಂಗದ ಯೋಗಕ್ಷೇಮ ಯಾಕಂದ್ರೆ ಹಿಂದುಳಿದಾರೆ ನಾವು ಮುಂದೆ ಬರೋದೇ ನಮ್ಮ ಧ್ಯೇಯ ಏನೆಲ್ಲ ಬೇಕು ಸಹಾಯ ನಾನು ಮಾಡ್ತೀನಿ ಆಮೇಲೆ ಮುಂದಿನ ಕಾರ್ಯಕ್ರಮಗಳೇನಾದರೂ ಈ ಥರ ಇದ್ದಾಗ ಮುಖ್ಯವಾದ ಕಾರ್ಯಕ್ರಮಗಳನ್ನ ನಮ್ಮ ಮುಖಂಡರಿಗೆ ಕೇಳ್ಕೊಂಡು ಇಷ್ಟೇ ನೀವು ಕರೀರಿ ನಾನು ಫ್ರೀಯಾಗಿ ಇದ್ದಾಗ ನಿಜವಾಗ್ಲೂ ಬರ್ತೀನಿ ನಾನು ಬಹಳ ಸಂತೋಷ ಬಂದು ಇಂಥ ಕಾರ್ಯಕ್ರಮಗಳು ಭಾಗವಹಿಸೋದು ಇದೇ ಕಾರ್ಯಕ್ರಮ ಎರಡು ವರ್ಷದ ಮುಂದೆ ಡಿ ವಿ ಜಿ ಇದರಲ್ಲಿ ನಾನು ಮಾತಾಡಿದ್ದೆ ಗಡಿ ಭವನದಲ್ಲಿ ಇದು ಎರಡನೇ ಸಾಯಿ ನಾನು ಬಂದಿರೋದು ಮುಂದಿನ ದಿನಗಳಲ್ಲಿ ಯಾವುದೇ ಯೋಜನೆಗಳಿರಲಿ ಅದನ್ನ ಜಾರಿಗೆ ತರುವಂತ ಸರ್ಕಾರದ ಕರ್ತವ್ಯ ಹೆಂಗೇನೋ ಆತರ ಕಾರ್ಯಕ್ರಮಗಳು ಅಟೆಂಡ್ ಆಗೋದು ನನ್ನ ಕರ್ತವ್ಯ ನಾನು ಬರ್ತೀನಿ ಅಂತ ಹೇಳ್ತಾ ನಿಮ್ಗೆ ಮಾತು ಕೊಟ್ಟೆ ನಾನು ನಾನು ಮಾತು ಮುಗಿಸ್ತೀನಿ ಈ ದೇವರಿಗೆ ಒಂದು ಹೊಸ ಶುಭಾಶಯಗಳು ಮತ್ತೆ ಕೋರ್ತಾ ನಾನು ಮಾತು ಮುಗಿಸ್ತೀನಿ ಜೈ ಭೀಮ್